ಒಬ್ಬರು ಕಮೆಂಟ್ ಮಾಡಿದರು. ನೋಡಿ, ಇಲ್ಲಿ ಜಾನ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ನಾನು ಇದಕ್ಕೆ ಚಕ್ಕೆ ಎಲೆಯನ್ನು ಹಾಕ್ತೇನೆ. ನಮ್ಮ ಹಳ್ಳಿ ಕಡೆ ಎಲ್ಲ ಸಿಗ್ತದೆ ಅಂತೇಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಗಂಟೆ 11 ಆಗ್ತಾ ಬಂತು. ನಾನು ಬೆಳಿಗ್ಗೆನೇ ಸ್ವಲ್ಪ ಮನೆ ಕೆಲಸ ಮಾಡಿ ಮತ್ತು ನಾನು ಹೊರಗಡೆ ಹೋಗಿ ಇವಾಗ ಅಷ್ಟೇ ಬಂದೆ. ಇವಾಗ ಬಂದು ನನಗೆ ಇವಾಗ ಅಡಿಗೆ ಮಾಡಬೇಕು. ಮೀನಿದೆ, ಮೀನು ಸಾರು ಮಾಡ್ತೇನೆ. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿಟ್ಟು ಹೊರಗಡೆ ಹೋಗಿದ್ದೆ. ಹಾಗೆ ಕೊಡ್ಡೈ ಮೀನಿದೆ, ಇದನ್ನು ಇವಾಗ ಬೇಗನೆ ಕ್ಲೀನ್ ಮಾಡಿ ಇದರ ಒಂದು ಸಾರನ್ನು ಮಾಡ್ತೇನೆ. ಹಾಗೆಯೇ ಒಂದು ಪಲ್ಯ ಕೂಡ ಮಾಡ್ತೇನೆ, ಬೆಂಡೆಕಾಯಿ ಇದೆ. ಹಾಗೆ ಇವಾಗ ನಾನು ಸ್ವಲ್ಪ ಮೀನು ಪದಾರ್ಥ ಮಾಡೋದು, ಮತ್ತು ನಾನು ನೈಟಿಗೆ ಸ್ವಲ್ಪ ಸ್ಪೆಷಲ್ ಅಡುಗೆ ಮಾಡ್ತೇನೆ. ಇವತ್ತು ನೆಂಟರು ಬರ್ತಾರೆ, ಚಿಕನ್ ತಂದಿದ್ದೇನೆ. ಹಾಗೆ ಚಿಕನ್ ಸಾರು ಮಾಡಿ, ಸ್ವಲ್ಪ ಕಬಾಬ್ ಮಾಡಿ, ಮತ್ತೇನಾದರೂ ಪಲ್ಯ ಮಾಡಿ, ಚಿಕನ್ ಸಾರಿಗೆ ರೊಟ್ಟಿ ಕೂಡ ತರಬೇಕು ಅಂತ ಇದ್ದೇನೆ. ಹಾಗಾಗಿ ಇವಾಗ ಮಧ್ಯಾಹ್ನಕ್ಕೆ ನಮಗೆ ಬೇಕಾದಷ್ಟು ಮೀನು ಸಾರು ಮಾಡಿ ಮತ್ತು ರಾತ್ರಿಗೆ ಅಡುಗೆಯನ್ನು ಮಾಡ್ತೇನೆ. ಹಾಗೆಯೇ ನೋಡೋಣ ಇವತ್ತಿನ ಈ ದಿನ ಹೇಗೆ ಹೋಗ್ತದೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನನಗೆ ಮೀನನ್ನು ಕ್ಲೀನ್ ಮಾಡಿ ಆಯಿತು. ಹಾಗೆಯೇ ಮಸಾಲವನ್ನು ಕುದಿಸಲಿಕ್ಕೆ ಕೂಡ ಇಟ್ಟಿದ್ದೇನೆ. ಹಾಗೆ ಬೇಗನೆ ಒಂದು ಮೀನು ಸಾರು ಆಗ್ತದೆ. ಈಗ ನಾನು ಚಿಕನ್ ಸಾರು ಮಾಡಲಿಕ್ಕೆ, ಅಂದರೆ ಸಾಯಂಕಾಲಕ್ಕೆ ಚಿಕನ್ ಸಾರು ಮಾಡಲಿಕ್ಕೆ ರೆಡಿ ಮಾಡ್ತೇನೆ. ಹಾಗೆ ಇವಾಗ ಒಂದು ತೆಂಗಿನಕಾಯಿಯನ್ನು ಸುಲಿದು ತರ್ತೇನೆ. ಆಮೇಲೆ ಅದಕ್ಕೆ ಬೇಕಾದ ಮಸಾಲವನ್ನೆಲ್ಲ ಫ್ರೈ ಮಾಡಿ ಬೇಗನೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ತೆಂಗಿನಕಾಯನ್ನು ಸುಲಿದು ತಗೊಂಡು ಬಂದೆ. ಇವಾಗ ಕಟ್ ಮಾಡಿ ಇದರ ನೀರನ್ನು ಕುಡಿತೇನೆ. ಹಾಗೆಯೇ ಇಲ್ಲಿ ಈವ್ನಿಂಗಿಗೆ ಚಿಕನಿಗೆ ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ಕಾಯಿ ತುರಿಯನ್ನು ಫ್ರೈ ಮಾಡ್ತೇನೆ. ಮಧ್ಯಾಹ್ನದ ಅಡುಗೆ ಆಯಿತು. ಹಾಗೆಯೇ ಈವ್ನಿಂಗಿಗೆ ಮಸಾಲಕ್ಕೆ ಇವಾಗಲೇ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮತ್ತು ನನಗೆ ಸಾಯಂಕಾಲ ಪೂಜೆಗೆ ಕೂಡ ಹೋಗಲಿಕ್ಕಿದೆ. ಹಾಗಾಗಿ ಇವಾಗಲೇ ಗ್ರೈಂಡ್ ಮಾಡಿ ಮಸಾಲೆ ರೆಡಿ ಮಾಡ್ತೇನೆ. ಮತ್ತು ಪೂಜೆಗೆ ಹೋಗಿ ಬಂದ ಮೇಲೆ ನಾನು ಅಡುಗೆಯನ್ನು ಮಾಡ್ತೇನೆ. ಇವಾಗ ಚಿಕನಿಗೆ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಇನ್ನು ಕಬಾಬ್ ಮಾಡಲಿಕ್ಕೆ ಚಿಕನನ್ನು ಕ್ಲೀನ್ ಮಾಡಿ ತಂದಿಟ್ಟಿದ್ದೇನೆ. ಇನ್ನು ಅದಕ್ಕೆ ಮಸಾಲವನ್ನೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಇವಾಗ ಚಿಕನ್ ಕಬಾಬ್ ಮಾಡಲಿಕ್ಕೆ ಚಿಕನಿಗೆ ಮಸಾಲೆ ಎಲ್ಲ ಹಾಕಿ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಚಿಕನ್ ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಿ ಕೂಡ ಆಗಿದೆ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ಹಾಲು ಕರೆದು ನಾನು ಪೂಜೆಗೆ ಹೊರಡ್ತೇನೆ. ನಾನು ಮತ್ತು ಜಾನ್ ಪೂಜೆಗೆ ಹೋಗ್ತೇವೆ. ಹಾಗೆ ಪೂಜೆಗೆ ಹೋಗಿ ಬಂದ ಮೇಲೆ ಮತ್ತೆ ಸಾಯಂಕಾಲ ಅಡುಗೆಯನ್ನು ಮಾಡ್ತೇನೆ. ಅಂದರೆ ಚಿಕನನ್ನು ಬೇಯಿಸಿ ಸಾರೆಲ್ಲ ಮಾಡ್ತೇನೆ. ಹಾಗೆ ಒಂದು ತರಕಾರಿ ಕೂಡ ಮಾಡಬೇಕು. ಹಾಗೆ ಇವಾಗ ಪೂಜೆಗೆ ಹೋಗಲಿಕ್ಕಿರುವ ಕಾರಣ ಹಾಲನ್ನು ಕೂಡ ಅರ್ಧ ಗಂಟೆ ಬೇಗನೆ ಹಾಲು ಕರೆದು ಆಮೇಲೆ ಪೂಜೆಗೆ ಹೋಗೋದು.
ಇವಾಗ ಪೂಜೆಗೆ ಹೋಗಿ ಬಂದು ಟೀ ಮಾಡಿ ಕುಡ್ದಾಯಿತು. ಹಾಗೆ ಇವಾಗ ಚಿಕನ್ ಸಾರಿಗೆ ಇವಾಗ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ಮೊದಲಿಗೆ ನೀರುಳ್ಳಿ, ಟೊಮೆಟೊವನ್ನೆಲ್ಲ ಫ್ರೈ ಮಾಡಿ ಬೇಗನೆ ಒಂದು ಚಿಕನ್ ಸಾರು ಮಾಡ್ತೇನೆ. ಇಲ್ಲಿ ನಾನಿವಾಗ ಚಿಕನ್ ಕಬಾಬ್ ಮಾಡ್ತಾ ಇದ್ದೇನೆ. ಹಾಗೆಯೇ ಚಿಕನ್ ಸಾರು ಕೂಡ ಆಗ್ತಾ ಇದೆ. ಇವಾಗ ಸ್ವಲ್ಪ ಹೀರೆಕಾಯಿ ಇದೆ, ಇದರಿಂದ ನಾನಿವಾಗ ಪಲ್ಯ ಮಾಡ್ತೇನೆ. ಇಲ್ಲಿ ನೋಡಿ, ಕಬಾಬ್ ಫ್ರೈ ಆಗ್ತಾ ಇದೆ. ಹಾಗೆ ಇವಾಗ ಕತ್ತಲಾಗ್ತಾ ಬಂತು. ಚಿಕನ್ ಕಬಾಬ್ ಫ್ರೈ ಮಾಡಿ ಆಯಿತು, ಚಿಕನ್ ಸಾರು ಆಯಿತು. ಹಾಗೆಯೇ ಹೀರೆಕಾಯಿ ಪಲ್ಯ ಇವಾಗ ಆಗ್ತಾ ಇದೆ. ನೋಡಿ, ಚಿಕನ್ ಸಾರು ರೆಡಿ ಆಯಿತು. ಇಲ್ಲಿ ಕಬಾಬ್ ಕೂಡ ರೆಡಿಯಾಗಿದೆ. ಹೀರೆಕಾಯಿ ಪಲ್ಯ ಆಗ್ತಾ ಇದೆ. ಇನ್ನೊಂದು ಇದಕ್ಕೆ ಕಾಯಿ ತುರಿ ಹಾಕಿದರೆ ಪಲ್ಯ ರೆಡಿ ಆಗ್ತದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವಿಡಿಯೋವನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಅದೇ ವಿಡಿಯೋಗೆ ಇವತ್ತಿನ ದಿನದ ವಿಡಿಯೋವನ್ನು ಹಾಕಿ ನಾನು ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನಾನು ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಒಬ್ಬರು ಕಮೆಂಟ್ ಮಾಡಿದರು, ಪೋರ್ಕ್ ರೆಸಿಪಿಯನ್ನು ಶೇರ್ ಮಾಡಿ ಅಂತೇಳಿ. ನಾನು ಇದಕ್ಕಿಂತ ಮೊದಲು ತುಂಬ ಸಮಯದ ಮೊದಲು ಒಮ್ಮೆ ಶೇರ್ ಮಾಡಿದ್ದೆ ಕಮೆಂಟ್ ಮಾಡಿದ್ದಕ್ಕೆ. ಹಾಗೆ ಇವಾಗ ಮತ್ತೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ ಪೋರ್ಕ್ ರೆಸಿಪಿಯನ್ನು ತೋರಿಸಿ ಅಂತೇಳಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪೋರ್ಕ್ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಈ ಹಂದಿ ಮಾಂಸವನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಇವಾಗ ಇದನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇವಾಗ ಬೇಯಿಸ್ಲಿಕ್ಕೆ ಇಡುವಾಗ ನಾನು ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ ಅಂತೇಳಿ ನೋಡೋಣ. ಮತ್ತು ಇದು ಸ್ವಲ್ಪ ಬೆಂದಾದಮೇಲೆ ನಾನು ಇದಕ್ಕೆ ನೀರುಳ್ಳಿ, ಶುಂಠಿ, ಕಾಯಿಮೆಣಸು ಅದನ್ನೆಲ್ಲ ಹಾಕ್ತೇನೆ. ಇವಾಗ ಮೊದಲಿಗೆ ಬೇಯಿಸಲಿಕ್ಕೆ ಇಡುವಾಗ ಏನೆಲ್ಲ ಹಾಕ್ತೇನೆ ಅಂತೇಳಿ ತೋರಿಸ್ತೇನೆ. ನೋಡಿ, ಇಲ್ಲಿ ಪೋರ್ಕಿಗೆ ನಾನಿಲ್ಲಿ 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬಫಾತ್ ಮಸಾಲವನ್ನು ಹಾಕ್ತೇನೆ. ನಾನಿಲ್ಲಿ ಸ್ವಲ್ಪ ಅರಸಿನವನ್ನು ಹಾಕ್ತೇನೆ. ಕೆಲವರು ಹಾಕುವುದಿಲ್ಲ, ಆದರೆ ನಾನು ಹಾಕ್ತೇನೆ ಸ್ವಲ್ಪ. 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ವಿನೆಗರ್ ಹಾಕ್ತೇನೆ. ಹಾಗೆಯೇ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಬೇಯಲಿಕ್ಕೆ ಇಡ್ತೇನೆ. ಈಗ ಇದಕ್ಕೆ ನಾನು ಚಕ್ಕೆ ಎಲೆಯನ್ನು ಹಾಕ್ತೇನೆ. ನೋಡಿ, ಇವಾಗ ನಾನು ಇದಕ್ಕೆ ಚಕ್ಕೆ ಎಲೆಯನ್ನು ಹಾಕ್ತೇನೆ. ನಮ್ಮ ಹಳ್ಳಿ ಕಡೆ ಎಲ್ಲ ಸಿಗ್ತದೆ ಈ ಎಲೆ, ಇಲ್ಲದಿದ್ದರೆ ಇದು ಮಾರ್ಕೆಟಲ್ಲಿ ಕೂಡ ಸಿಗ್ತದೆ, ಒಣಗಿಸಿ ಸಿಗ್ತದೆ. ಇವಾಗ ನಮಗೆ ಹಸಿ ಸಿಗ್ತದೆ ಅಲ್ವಾ, ಹಾಗಾಗಿ ಹಸಿಯನ್ನೇ ಹಾಕೋದು ತುಂಬಾ ಪರಿಮಳ ಆಗ್ತದೆ ಹಸಿಗೆ ಹಾಕಿದರೆ. ಇವಾಗ ಇದನ್ನು ಕಟ್ ಮಾಡಿ ಹಾಕ್ತೇನೆ.
ಹಾಗೆಯೇ ಇದಕ್ಕೆ ನಾನು ಎಕ್ಸ್ಟ್ರಾ ನೀರನ್ನೇನು ಆ್ಯಡ್ ಮಾಡಲಿಲ್ಲ. ತೊಳೆದಾಗ ಉಳಿತದೆ ನೀರು, ಅದೇ ಸಾಕಾಗ್ತದೆ. ಹಾಗೆಯೇ ಮಧ್ಯ ಮಧ್ಯದಲ್ಲಿ ನಾವು ಇದಕ್ಕೆ ಕೈ ಆಡಿಸ್ತಾ ಇರಬೇಕು, ಸೌಟು ಹಾಕಿ ತಿರುಗಿಸ್ತಾ ಇರಬೇಕು, ಇಲ್ಲಂದರೆ ಅಡಿ ಹಿಡಿತದೆ. ಹಾಗೆ ಮತ್ತೆ ನೋಡಿಕೊಂಡು ಬೇಕಿದ್ದರೆ ನೀರು ಆ್ಯಡ್ ಮಾಡಿಕೊಳ್ಬಹುದು. ಇವಾಗ ನಾನು ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೇನೆ. ಇವಾಗ ಫೋರ್ಕನ್ನು ಕಟ್ ಮಾಡಿ ಅದಕ್ಕೆ ಮಸಾಲವನ್ನೆಲ್ಲ ಹಾಕಿ ಇವಾಗ ಬೇಯಿಸಲಿಕ್ಕೆ ಇಟ್ಟೆ. ನಾನೀಗ ಇದಕ್ಕೆ ಬೇಕಾದ ಉಳಿದ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ತೇನೆ. ನೋಡಿ, ಇಲ್ಲಿ ಜಾನ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿಮೆಣಸೆಲ್ಲ ಕಟ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಪೋರ್ಕಿಗೆ ಹಾಕಲಿಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿಮೆಣಸು, ಶುಂಠಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಇಲ್ಲಿ 1 ಕೆಜಿಗೆ 400 ಗ್ರಾಮ್ ಈರುಳ್ಳಿ ಲೆಕ್ಕ, ಹಾಗಾಗಿ ಇಲ್ಲಿ ಎಂಟು ನೀರುಳ್ಳಿಯನ್ನು ತೊಗೊಂಡಿದ್ದೇನೆ. ಇಲ್ಲಿ ನಾನು ಮೂರು ಗೆಡ್ಡೆ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಕಾಯಿಮೆಣಸು ಮೂರು ತೊಗೊಂಡಿದ್ದೇನೆ. ಇಲ್ಲಿ ಒಂದು 2 ಇಂಚಾಗುವಷ್ಟು ಶುಂಠಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಇವಾಗ ನೆಂಟರು ಕೂಡ ಇದ್ದಾರೆ. ಇವಾಗ pork recipe ಮಾಡ್ತಾ ಇದ್ದೇನೆ. ಹಾಗೆ ಇನ್ನೂ ಒಂದು ಪಲ್ಯ ಮಾಡ್ತೇನೆ. ಬೆಂಡೆಕಾಯಿ ಇದೆ, ಬೆಂಡೆಕಾಯಿಯ ಪಲ್ಯ ಮಾಡ್ತೇನೆ. ನೋಡಿ, ಇವಾಗ ಬೇಗನೆ ಪೋರ್ಕ್ ರೆಸಿಪಿಯ ಜೊತೆಗೆ ಪಲ್ಯ ಕೂಡ ಮಾಡ್ತೇನೆ. ಎರಡು ಕೆಲಸ ಕೂಡ ಒಟ್ಟಿಗೆ ಆಗ್ತದೆ. ಆಮೇಲೆ ಅನ್ನ ಮಾಡ್ತೇನೆ. ಕಿಚನಲ್ಲಿ ಇವಾಗ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೇನೆ. ಕಟ್ ಮಾಡಿ ಎಲ್ಲ ನಾನಿವಾಗ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇನ್ನೂ ಒಂದು ಟೀ ಮಾಡಬೇಕು. ನಾನು ಸಿಂಪಲಾಗಿ ಬೆಂಡೆಕಾಯಿ ಪಲ್ಯ ಮಾಡ್ತಿರೋದು. ಇದಕ್ಕೆ ಅಂಬಡೆ ಎಲ್ಲ ಹಾಕಿದರೆ ಏನು ಲೋಳೆ ಲೋಳೆಯಾಗಿ ಬರೋದಿಲ್ಲ. ಹಾಗಾಗಿ ಅಂಬಡೆ ಇಲ್ಲ ಅಲ್ವಾ ಇವಾಗ. ಇದಕ್ಕೆ ನಾನಿವಾಗ ಬಿಂಬುಳಿ ಹಾಕಿದ್ದೇನೆ. ನೋಡಬೇಕು ಹೇಗಾಗ್ತದೆ ಅಂತೇಳಿ. ಇವಾಗ ಒಂದು ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ತೇನೆ. ನೋಡಿ, ಇವಾಗ ಇಲ್ಲಿ ಹಂದಿ ಮಾಂಸ ಸ್ವಲ್ಪ ಬೇಯ್ತಾ ಬಂತು. ಈಗ ನಾನು ಇದಕ್ಕೆ ನೀರುಳ್ಳಿಯನ್ನೆಲ್ಲ ಹಾಕ್ತೇನೆ. ಇವಾಗ ನೋಡಿ, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸನ್ನೆಲ್ಲ ಹಾಕಿ ಆಯಿತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಮುಚ್ಚಿ ಮತ್ತೆ ಬೇಯಿಸ್ಕೊತೇನೆ. ನೋಡಿ, ಇವಾಗ ನೀರುಳ್ಳಿ ಹಾಕಿದ ಮೇಲೆ ನೀರೆಲ್ಲ ಡ್ರೈ ಆಯಿತು. ಈಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಆವಾಗ ಹಾಕಿದ್ದು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆಯೇ ಸ್ವಲ್ಪ ಬಫತ್ ಪೌಡರ್ ಕೂಡ ಹಾಕ್ತೇನೆ. ನೀರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಕಡಿಮೆ ಅಂತ ಅನಿಸಿತು, ಹಾಗಾಗಿ ಹಾಕಿದೆ.
ಇವಾಗ ಇನ್ನೂ ಕೂಡ ಸ್ವಲ್ಪ ಬೇಯಲಿಕ್ಕಿದೆ. ಇವಾಗ ಕಲರೆಲ್ಲ ಕರೆಕ್ಟಾಗಿ ಬಂತು. ಇನ್ನು ಈಗ ಬೇಯ್ತಾ ಬಂತು. ಇವಾಗ ಪೋರ್ಕ್ ಪದಾರ್ಥ ರೆಡಿ ಆಗ್ತಾ ಬಂತು. ಈಗ ನಾನು ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ತೇನೆ. ಹುಣಸೆ ಹಣ್ಣಿನ ರಸ ಹಾಕೋದ್ರಿಂದ ಟೇಸ್ಟ್ ತುಂಬ ಸೂಪರಾಗಿ ಬರ್ತದೆ. ಈಗ ನೋಡಿ, ಪೋರ್ಕ್ ಪದಾರ್ಥ ರೆಡಿ ಆಯಿತು. ಈಗ ನಾನು ಇದನ್ನು ಕೆಳಗೆ ಇಡ್ತೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಧಾನದಲ್ಲಿ ಸಿಂಪಲಾಗಿ ಹಂದಿ ಮಾಂಸದ ಪದಾರ್ಥ ಹೇಗೆ ಮಾಡೋದು ಅಂತೇಳಿ. ಒಬ್ಬರು ಕಮೆಂಟ್ ಹಾಕಿದ್ದಕ್ಕೆ ನಾನಿವತ್ತು ಹಂದಿ ಮಾಂಸದ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ ಮಾಡ್ತಾರೆ. ಅದೇ ರೀತಿ ಕೆಲವು ಊರುಗಳಲ್ಲಿ ಕೆಲವು ಟೈಪಲ್ಲಿ ಮಾಡ್ತಾರೆ. ಹಾಗೆ ನಮ್ಮ ಈ ಮಂಗಳೂರು ಕಡೆ ಹೆಚ್ಚಾಗಿ ಇದೇ ರೀತಿ ಮಾಡೋದು. ಪೆಪ್ಪರ್ ಮಸಾಲ ಆ ಥರ ಎಲ್ಲ ಮಾಡ್ತಾರೆ. ಆದರೆ ಹೆಚ್ಚಾಗಿ ಯೂಸ್ ಮಾಡೋದು ಇದೇ ರೀತಿ. ಹಾಗಾಗಿ ಈ ರೀತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ನೋಡೋಣ, ನೆಕ್ಸ್ಟ್ ಟೈಮ್ ಸಾಧ್ಯವಾದರೆ ಪೆಪ್ಪರ್ ಮಸಾಲಾದ ವೀಡಿಯೋವನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ಮಧ್ಯಾಹ್ನದ ಅಡುಗೆ ಕೂಡ ಆಯಿತು, pork recipe ಕೂಡ ಆಯಿತು, ಬೆಂಡೆಕಾಯಿ ಪಲ್ಯ ಕೂಡ ಆಯಿತು, ಇನ್ನು ಅನ್ನ ಒಂದು ಆದರೆ ಆಯಿತು. ಹಾಗೆ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.